ಜೈ ಬೋಲೋ ಭಾರತ್ ಮಾತಾ ಕಿ ಜೈ, ಬೋಲೋ ತಾಯಿ ಭುವನೇಶ್ವರಿಗೆ. ಸ್ನೇಹಿತರೆ, ಯಾವುದೇ ಒಂದು ಕಾರ್ಯಕ್ರಮನ ನಾವು ಆರಂಭ ಮಾಡ್ಬೇಕಾದ್ರೆ ನಾವು ವಿನಾಯಕ ದೇವ್ರನ್ನ ಪೂಜೆ ಮಾಡ್ತಾ ನಾವು ಆರಂಭ ಮಾಡ್ತೀವಿ. ಆದ್ರೆ ಈ ತರ ಒಂದು ಕಾರ್ಯಕ್ರಮಗಳನ್ನ ನಾವು ಆರಂಭ ಮಾಡುವಂತ ಸಮಯದಲ್ಲಿ ನಾವು ನೆನೆಸ್ಕೊಳ್ಳುವಂತವ್ರನ್ನ ಭಾರತ್ ಮಾತೆ. ಈ ಭಾರತ್ ಮಾತೆ ಅನ್ನೋದು ಯಾರು? ನೀವೆಲ್ಲ ಯಾರು ಈಗ ಇಲ್ಲಿ ಕೆಳಗೆ ಮೇಲೆ ಕೂತಿದ್ದೀರಾ, ನೀವುಗಳೆಲ್ಲನೂ ಭಾರತ್ ಮಾತೆ. ಸೊ ಈ ಒಂದು ಭಾರತ ಮಾತೆ ದೇಶಕ್ಕೆ ನಾವು ಗೌರವ ಕೊಡ್ತಾ ಇದೀವಿ ಅಂತಂದ್ರೆ ನಿಮ್ಗಳಿಗೆ ನಾವು ಜೈಕಾರ ಕೂಗ್ತಾ ಇದೀವಿ, ನಿಮ್ಗಳಿಗೆ ನಮ್ಮ ಮೊದಲನೇ ಆದ್ಯತೆ ಅಂತೇಳಿ. ಸೊ ಹಾಗಾಗಿ ಈ ತರ ಒಂದು ಸಮಾವೇಶಗಳಾಗಿರ್ಬೋದು, ಯಾವುದೇ ಒಂದು ರಾಜಕೀಯವಾದಂತ ಸಮಾವೇಶಗಳಾಗಿರ್ಬೋದು, ಅಲ್ಲಿ ನಾವು ಘೋಷಣೆ ಕೂಗುವಂತದ್ದು ಭಾರತ್ ಮಾತೆಗೆ ಮೊದಲ ಬಾರಿಗೆ ಹೆಣ್ಮಕ್ಳಿಗೆ ಗೌರವ ಕೊಡುವಂತ ವಿಷಯ. ಈ ದಿನ ಈ ಒಂದು ವೇದಿಕೆಯನ್ನು ಅಲಂಕರಿಸಿದಂತಹ ನಮ್ಮ ಕರ್ನಾಟಕ ರಾಜ್ಯದ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ನಮ್ಮ ಕೋಲಾರ ಜಿಲ್ಲೆಯ ರಘುಪತಿ ಅಣ್ಣ, ರಾಘವೇಂದ್ರ ಅಣ್ಣವ್ರು ಬಂದಿದ್ದಾರೆ. ಅದೇ ತರ ನಮ್ಮ ಮುಳಬಾಗಿಲು ಘಟಕದ ಹುಸೇನ್ ಅವ್ರು ಬಂದಿದ್ದಾರೆ ಅಧ್ಯಕ್ಷರು, ನಮ್ಮ ನಂಗ್ಲಿ ಘಟಕದ ಫಹಾದ್ ಅವರು, ಮತ್ತೆ ನಮ್ಮ ಅಶೋಕ್ ಅವರು, ಹಾಗೆ ಗಣ್ಯ ವ್ಯಕ್ತಿಗಳೆಲ್ಲಾನು ಇಲ್ಲಿ ಬಂದು ಈ ದಿನ ಈ ಒಂದು ಸಮಾರಂಭಕ್ಕೆ ಒಂದು ವೇದಿಕೆಯನ್ನು ಹಂಚ್ಕೊಂಡಿರೋದಕ್ಕೆ ತುಂಬಾ ಖುಷಿ ಆಗ್ತಿದೆ. ನಮ್ಮ NLS master ನಿಮ್ಗೆ ಯಾವ ತರ ಮಾಸ್ಟ್ರು, ನಿಮ್ಗಿಂತ ಮುಂಚೆ ನಮ್ಮ ಮಾಸ್ಟರ್ ಅವರು ನಿಮ್ಗಳಿಗೆಲ್ಲ ಏನ್ ಈಗ ವಿದ್ಯೆಯನ್ನ ಕಲ್ಸ್ಕೊಡ್ತಿದ್ದಾರೆ, ನಿಮ್ಗಿಂತ ಮುಂಚೆ ನಮ್ಗೆಲ್ಲ ವಿದ್ಯೆಯನ್ನು ಕಲ್ಸ್ಕೊಟ್ಟು ಈ ದಿನ ಈ ಒಂದು ವೇದಿಕೆ ಹತ್ತೋದಕ್ಕೆ ನಮಗೊಂದು ದಾರಿ ಮಾಡಿಕೊಟ್ಟಂತ ನಮ್ಮ NLS master ಅವರು ಬಂದಿದ್ದಾರೆ. ಅವ್ರಿಗೂ ನಾನು ಧನ್ಯವಾದಗಳನ್ನ ಹೇಳ್ತಾ, ಈ ದಿನ ಈ ಒಂದು ಕಾರ್ಯಕ್ರಮ ಕರ್ನಾಟಕ ರಕ್ಷಣಾ ವೇದಿಕೆ ಕಡೆಯಿಂದ SSLC ಹುಡುಗರಿಗಾಗಿರ್ಬೋದು ಇಲ್ಲ ಹುಡುಗಿರ್ಗಾಗಿರ್ಬೋದು, ಇವತ್ತು ನೀವು ತೆಗೆದಿರುವಂತ ಅಂಕಗಳಿಗೆ ತಕ್ಕಂತೆ ನಿಮಗೆ ಈ ಒಂದು ಸನ್ಮಾನ ಕಾರ್ಯಕ್ರಮ ಇಟ್ಕೊಂಡಿರೋದು ನನ್ನ ಉದ್ದೇಶ, ಮುಂದಿನ ದಿವಸಗಳಲ್ಲಿ ನಿಮ್ಮ ಜೀವನಕ್ಕಾಗಿ, ನಿಮ್ಮ ಉದ್ಧಾರಕ್ಕಾಗಿ ಇವೆಲ್ಲ ನಿಮಗೆ ಒಂದು ಆಯುಧ. ಈ ಒಂದು ಆಯುಧಗಳಿಂದ ನಿಮ್ಮ ಜೀವನನ ನೀವು ಯಾವ ತರ ರೂಪಿಸ್ಕೊಳ್ತೀರಾ, ಯಾವ ತರ ನೀವು ರೂಪಿಸ್ಕೋಬೇಕು ಅನ್ನೋ ಉದ್ದೇಶದಿಂದ ಈ ಒಂದು ಸನ್ಮಾನ ಕಾರ್ಯಕ್ರಮನ ಇಟ್ಕೊಂಡಿರೋದು. ಇವತ್ತು ನಿಮ್ಗೆ ಸನ್ಮಾನ ಮಾಡಿ ನಿಮ್ಗೆಲ್ಲ ಒಂದು ಶೀಲ್ಡ್ ಕೊಡ್ತಾರೆ ಅಂತಂದ್ರೆ, ಇದೇ ಒಂದು ಅಂಕಗಳನ್ನ ನೀವು ನಾಳೆ ದಿನ PUC ಆಗಿರ್ಬೋದು, ಸೆಕೆಂಡ್ PUC ಆಗಿರ್ಬೋದು, ನಿಮ್ಮ ಒಂದು ವಿದ್ಯಾಭ್ಯಾಸಕ್ಕೆ ಅನುಕೂಲವಾಗಿ ನಿಮಗೊಂದು ಧೈರ್ಯ ಕೊಡುವಂತ ಕೆಲಸನ ಇವತ್ತು ಕರ್ನಾಟಕ ರಕ್ಷಣಾ ವೇದಿಕೆ ಅವರು ಮಾಡ್ತಿರೋದು ತುಂಬಾ ಖುಷಿಯ ವಿಷಯ. ಇದೇ ತರ ನೀವು ಕೂಡ ಈ ತರ ಒಂದು ಸಮಾರಂಭಗಳಿಗೆ ಮುಖ್ಯ ಅತಿಥಿಗಳಾಗಿ ಬರಬೇಕು ಅಂತಂದ್ರೆ ಇದೇ ತರ ಒಂದು ವಿದ್ಯಾಭ್ಯಾಸನ ನೀವು ಇನ್ನೂ ಅತಿ ಹೆಚ್ಚಿಗೆ ಮಾಡಿ ಒಂದು ಒಳ್ಳೆ ಜವಾಬ್ದಾರಿಯುತವಾದಂತಹ ಸ್ಥಾನದಲ್ಲಿ ನೀವು ಬರಬೇಕು ಅಂತೇಳಿ ನಾನು ಇಷ್ಟಪಡ್ತಿದ್ದೀನಿ. ನಮ್ಮ ಹುಸೇನ್ ಅವ್ರು ಹೇಳಿದ್ದಾರೆ, ಬರೀ 2 ನಿಮಿಷ ಮಾತಾಡ್ಬೇಕು ಅಂತ, ಸಮಯ ಇಲ್ಲ ಅಂತ. ಇಲ್ಲ ಅಂತಂದ್ರೆ ಇನ್ನೊಂದಷ್ಟು ವಿಚಾರಗಳಿದೆ. ನಮ್ಮ ಕನ್ನಡದ ಬಗ್ಗೆ ನಾನು ಹೇಳೋದಾದ್ರೆ, ನನ್ನ ಅನುಭವ, ನಾನು ಕೂಡ ಇದೇ ಊರಲ್ಲೇ ಹುಟ್ಟಿ ಬೆಳೆದಿರುವಂತವನು, ಇದೇ ಸ್ಕೂಲಲ್ಲೇ ಓದಿರುವಂತವನು SLC ವರೆಗೂ. ನಾವು ಆಗಿನ ಕಾಲದಲ್ಲಿ, ಅಂದ್ರೆ ಆಗಿನ ಕಾಲ ಅಂತಂದ್ರೆ 2007 ನಮ್ಮ SLC, 2007. ಈ 2007 ಅಲ್ಲಿ ನಮಗೆ ಕನ್ನಡ ಅನ್ನೋದು ಗೊತ್ತಿಲ್ಲ. ನಮಗೆ ಅಲ್ಲ, ಈ ಭಾಗದ ಜನರಿಗೆ ಕನ್ನಡ ಅನ್ನೋದೇ ಗೊತ್ತಿಲ್ಲ. ಆಗ ನಮ್ಮ ಸ್ಕೂಲಲ್ಲೆಲ್ಲ ನಮ್ಗೆ ಕನ್ನಡದಲ್ಲಿ ಓದಿ ತೆಲುಗುದಲ್ಲಿ ಎಕ್ಸ್ಪ್ಲೇನ್ ಮಾಡ್ತಾ ಇದ್ರು. ಅಂದ್ರೆ ನಮ್ಗೆ ಏನು ಅಂದ್ರೆ ಏನು ನಮ್ಗೆ ಅರ್ಥ ಆಗ್ತಿರ್ಲಿಲ್ಲ. ಇವತ್ತಿನ ದಿನ ನಾವು ಎಲ್ಲೇ ಹೋದ್ರೂ ನಾವು ಕನ್ನಡ ಮಾತಾಡ್ತಾ ಇದೀವಿ. ಅಂದ್ರೆ ಈ ಒಂದು ಭಾಗದಲ್ಲಿ ಇವತ್ತಿನ ದಿನ 80-90ರಷ್ಟು ಕನ್ನಡ ಡೆವಲಪ್ಮೆಂಟ್ ಆಗಿರೋದು ನಾವೆಲ್ಲ ಖುಷಿ ಪಡುವಂತ ವಿಷಯ. ಈ ಕನ್ನಡಕ್ಕೆ ಎಷ್ಟು ಆದ್ಯತೆ ಇದೆ ಅಂತಂದ್ರೆ, ನಾವು ಚಿಕ್ಕ ಹುಡುಗರಿದ್ದಾಗ SLC, 9th, 10th ಈ ತರ ಇದ್ದಾಗ ನಾವು ಈ ಟೊಮೆಟೊ ಹಣ್ಣು ಮತ್ತೆ ಈ ಕಬ್ಬು ಇವೆಲ್ಲ ನಾವು ಕಳ್ತನ ಮಾಡಕ್ಕೆ ಅಂತ ಹೇಳಿ ಹೋಗ್ತಿದ್ದಾಗ ನಾವು ಮುಂಚಿತವಾಗಿ ನಾವು ಮಾತಾಡ್ಕೊಂಡು ಹೋಗ್ತಾ ಇದ್ವಿ. ನಮ್ ಕನ್ನಡ ಬರೋದಿಲ್ಲ ಮಾತಾಡೋದಕ್ಕೆ, ಒಂದೆರಡು ಪದಗಳನ್ನ ನಾವು ಅಭ್ಯಾಸ ಮಾಡ್ಕೊಂಡು ಹೋಗ್ತಿದ್ವಿ. ಆ ಟೊಮೆಟೊ ಕಳ್ತನ ಮಾಡ್ಬೇಕಾದ್ರೆ ಆ ತೋಟದ ಮಾಲೀಕ ನಮ್ಮನ್ ಬಂದು ಹಿಡಿಯಕ್ಕೆ ಅಂತ ಹೇಳಿ ಓಡ್ ಬರ್ತಿದ್ದ, "ಏ, ಯಾರೋ ನೀವು?" ಅಂತ. ಆ ಸಮಯದಲ್ಲಿ ನಾವು, ನಮಗ್ ಕನ್ನಡ ಬರಲ್ಲ. ಆ ಸಮಯದಲ್ಲಿ, "ಅಣ್ಣ, ನಾವು ಬೆಂಗಳೂರಿಂದ ಬರ್ತಿದೀವಿ ಅಣ್ಣ, ನಮ್ಮ ದೊಡ್ಡಮ್ಮರ ಮನೆಗೆ, ನಮ್ಮ ಮಾವರ ಮನೆಗೆ" ಅಂತ ಹೇಳಿ ಒಂದೆರಡು ಪದ ಕನ್ನಡ ಮಾತಾಡಿದ್ರೆ ಅವ್ರು ಖುಷಿ ಆಗ್ಬಿಡೋದು. ಯಾಕೆ ಅಂತಂದ್ರೆ ಅವ್ರು ಬರ್ತಿರ್ಲಿಲ್ಲ ಕನ್ನಡ, ಒಂದು ಅಷ್ಟೋ ಇಷ್ಟೋ ಬರ್ತಿತ್ತು. ಮತ್ತೆ ಕನ್ನಡಕ್ಕೆ ಅಷ್ಟು ಆದ್ಯತೆ, ಕನ್ನಡಕ್ಕೆ ಅಷ್ಟು ಗೌರವ ಇದೆ ಅಂತ ಹೇಳಿ ನಾವು ತಿಳ್ಕೊಂಡ್ವಿ. ಆವತ್ತಿಂದ ಇವತ್ತವರೆಗೂ ನಾನು ಪ್ರತಿಯೊಬ್ಬರ ಜೊತೆ ಕೂಡ ಇವತ್ತಿಗೂ ನಾನು ಮುಂಚೆಯಲ್ಲಿ ಯಾರ್ಯಾರ ಜೊತೆ ನಾವು ತೆಲುಗು ಮಾತಾಡ್ತಾ ಇದ್ವಿ, ಅವ್ರ ಜೊತೆ ಪ್ರತಿಯೊಬ್ಬರ ಜೊತೆ ಇವತ್ತಿಗೂ ನಾವು ಕನ್ನಡನ ಮಾತಾಡ್ತಾ ಇದೀವಿ. ಈ ಕನ್ನಡಕ್ಕೆ ಇರುವಂತ ಆದ್ಯತೆ, ಕನ್ನಡಕ್ಕೆ ಇರುವಂತ ಗೌರವ ಇನ್ನ ಯಾವುದೇ ಭಾಷೆಗಳಿಗೂ ಇದು ಹೆಚ್ಚಿಗೆನೆ ಇದೆ ಹೊರತು ಕಡಿಮೆ ಅಂತೂ ಇಲ್ಲ ಅಂತೇಳಿ ಈ ಒಂದು ಸಂದರ್ಭದಲ್ಲಿ ಹೇಳ್ತಾ, ಇನ್ನೊಂದಷ್ಟು ಹಿರಿಯರಿದ್ದಾರೆ ಮಾತಾಡುವಂತವ್ರು. ದಯವಿಟ್ಟು ಯಾರಿಗಾದ್ರೂ ಬೇಜಾರಾಗಿದ್ರೆ, ಬೋರ್ ಆಗಿದ್ರೆ ಕ್ಷಮೆ ಇರ್ಲಿ. ಈ ಒಂದು ನಾಲ್ಕು ಮಾತು ಮಾತಾಡೋದಕ್ಕೆ ಅವಕಾಶ ಕೊಟ್ಟಂತ ಎಲ್ಲರಿಗೂ ವಂದಿಸುತ್ತಾ ನಾನು ಮಾತನ್ನು ಮುಗಿಸ್ತಾ ಇದ್ದೀನಿ.